ಈ ಜಗತ್ತು ನನ್ನನ್ನು ಪ್ರೀತಿಸುತ್ತಿಲ್ಲ, ಈ ಜಗತ್ತು ನನ್ನನ್ನು ಗೌರವಿಸುತ್ತಿಲ್ಲ, ಯಾರು ನನ್ನನ್ನು ಸ್ನೇಹದಿಂದ ಕಾಣುತ್ತಿಲ್ಲ ಎಂದು ಸಾಕಷ್ಟು ಜನರು ಸಮಸ್ಯೆಗಳನ್ನು ಹೇಳಿಕೊಳ್ತಾರೆ. ಯಾವಾಗಲೂ ನೋವು, ದುಃಖ, ಖಿನ್ನತೆಯಲ್ಲೇ ಬಳಲ್ತಾ ಇರ್ತಾರೆ. ಈ ಜಗತ್ತು ಒಳ್ಳೆಯದಾಗಿಲ್ಲ, ನನ್ನನ್ನು ತುಂಬ ಕೆಟ್ಟದಾಗಿ ನಡೆಸಿಕೊಳ್ತಾ ಇದೆ ಅಂತ ಗೋಳಾಡ್ತಾ ಇರ್ತಾರೆ. ಅಂಥವರಿಗಾಗಿ ಈ ಕಥೆ ಇದೆ ಸ್ನೇಹಿತರೆ. ನೀವು ಅಂತಹ ನೋವಿನಿಂದ ಬಳಲ್ತಾ ಇದ್ದರೆ, ಈ ಜಗತ್ತನ್ನು ಖಂಡಿಸುತ್ತಾ ಇದ್ದರೆ, ಈ ಕಥೆಯನ್ನು ಪೂರ್ತಿಯಾಗಿ ಕೇಳಿ ಸ್ನೇಹಿತರೆ. ಈ ಕಥೆಯಲ್ಲಿ ಖಂಡಿತ ನಿಮಗೊಂದು ಪರಿಹಾರ ಸಿಕ್ಕೇ ಸಿಗುತ್ತೆ. ಸ್ನೇಹಿತರೆ, ಒಂದೂರಿನಲ್ಲಿ ಒಂದು ಬೆಟ್ಟವಿತ್ತು. ಅತ್ಯಂತ ಎತ್ತರವಾದ ಬೆಟ್ಟ ಅದು. ಒಬ್ಬ ವ್ಯಕ್ತಿ ದಿನವೂ ಆ ಬೆಟ್ಟವನ್ನೇರಿ ಅಲ್ಲಿ ಕುಳಿತುಕೊಂಡು ಅಲ್ಲಿಯ ಪ್ರಶಾಂತ ವಾತಾವರಣವನ್ನು ಆನಂದಿಸುತ್ತಿದ್ದ. ಒಂದು ದಿನ ಅವನು ಹೀಗೆ ಮನೆಯಿಂದ ಬೆಟ್ಟವನ್ನೇರಲು ಹೊರಡುತ್ತಿದ್ದ. ಆಗ ಅವನ ಪುಟ್ಟ ಮಗ ನಾನು ಬರುತ್ತೇನೆ ಎಂದು ಹಠ ಮಾಡಿದ. ತಂದೆ ಎಷ್ಟೋ ಹೇಳಿದರು, ಮಗು, ಅದು ಅತ್ಯಂತ ಎತ್ತರವಾದ ಬೆಟ್ಟ, ಅಲ್ಲಿ ಕಣಿವೆಗಳಿವೆ, ಕಂದರಗಳಿವೆ, ಹೀಗಾಗಿ ನೀನು ಬರಬೇಡ ಅಂತ ಹೇಳ್ತಾರೆ. ಆದರೆ ಮಗು ಕೇಳೋದಿಲ್ಲ. ಇಲ್ಲ, ನಾನು ಬರಲೇಬೇಕು, ನಾನು ಬರ್ತೀನಿ, ನಾನು ಬರ್ತೀನಿ ಅಂತ ಹಠ ಮಾಡುತ್ತೆ. ಕೊನೆಗೆ ತಂದೆ ಮಗುವನ್ನು ತನ್ನ ಜೊತೆ ಕರೆದೊಯ್ಯುತ್ತಾನೆ. ಮಗುವಿನ ಕೈಯನ್ನು ಗಟ್ಟಿಯಾಗಿ ಭದ್ರವಾಗಿ ಹಿಡಿದುಕೊಂಡು ಬೆಟ್ಟವನ್ನೇರಲು ಆರಂಭಿಸುತ್ತಾನೆ. ಆಳವಾದ ಕಂದರಗಳಿದ್ದವು ಸ್ನೇಹಿತರೆ. ಹೀಗಾಗಿ ಜಾಗರೂಕವಾಗಿ ಬೆಟ್ಟವನ್ನೇರತೊಡಗಿದರು. ಹೀಗೆ ಒಂದು ಹಂತಕ್ಕೆ ಬೆಟ್ಟವನ್ನೇರಿದಾಗ ಮಗು ಒಂದು ಕಡೆ ಎಡವಿ ಕಾಲಿಗೆ ಪೆಟ್ಟು ಮಾಡಿಕೊಳ್ಳುತ್ತೆ. ಆಗ ಅಯ್ಯೋ ಎಂದು ಕೂಗುತ್ತದೆ. ಆ ಮಗುವಿನ ಕೂಗು ಬೆಟ್ಟದ ಕಂದರುಗಳಲ್ಲಿ ಪ್ರತಿಧ್ವನಿಯಾಗಿ ಅಯ್ಯೋ ಎಂದು ಪ್ರತಿಧ್ವನಿಯು ಕೇಳಿಬರುತ್ತೆ. ಆಗ ಮಗುವಿಗೆ ಆಶ್ಚರ್ಯವಾಗುತ್ತೆ. ಯಾರೋ ಇಲ್ಲಿ ಅವಿತು ಕುಳಿತು ತನ್ನ ಧ್ವನಿಯನ್ನ ಅಣಕಿಸುತ್ತಿದ್ದಾರೆ ಎಂದು, ಯಾರದು, ನನ್ನಂತೆ ಯಾಕೆ ಮಾಡುತ್ತಿ ಎಂದು ಕೂಗುತ್ತೆ. ಆಗ ಮತ್ತೆ ಅದೇ ಧ್ವನಿ ಪ್ರತಿಧ್ವನಿಯಾಗಿ ಕೇಳಿಬರುತ್ತೆ. ಮಗುವಿಗೆ ಮತ್ತಷ್ಟು ಸಿಟ್ಟು ಬರುತ್ತೆ. ನನ್ನನ್ನು ನೋಡಿ ನಗುತ್ತೀಯಾ, ನನ್ನನ್ನು ನೋಡಿ ಹಂಗಿಸುತ್ತೀಯಾ ಎಂದು ಕೂಗುತ್ತೆ. ಆಗ ಮತ್ತೆ ಅದೇ ಪ್ರತಿಧ್ವನಿ ಮತ್ತೆ ಕೇಳಿಬರುತ್ತೆ. ಮಗು ಇನ್ನಷ್ಟು ಕೋಪದಿಂದ ಮತ್ತಷ್ಟು ಸಿಟ್ಟಿನಿಂದ ಆ ಕಂದಕಕ್ಕೆ ಒಂದು ಕಲ್ಲನ್ನು ಎಸೆಯುತ್ತಾ ಮತ್ತೊಮ್ಮೆ ಕೂಗುತ್ತೆ. ಆಗ ಮತ್ತದೇ ಧ್ವನಿ ಮತ್ತೆ ಪ್ರತಿಧ್ವನಿಯಾಗಿ ಮಗುವಿಗೆ ಕೇಳಿಬರುತ್ತೆ. ಮಗು ದುಃಖದಿಂದ ರೋದಿಸುತ್ತೆ. ತಂದೆಗೆ ಹೇಳುತ್ತೆ, ತಂದೆ, ಇಲ್ಲಿ ಯಾರೋ ಅವಿತು ಕುಳಿತು ನನ್ನ ಧ್ವನಿಯನ್ನು ಅಣಕಿಸುತ್ತಿದ್ದಾರೆ, ನನ್ನ ಈ ಕಷ್ಟವನ್ನು, ನನ್ನ ಈ ನೋವನ್ನು ನೋಡಿ ನಗುತ್ತಿದ್ದಾರೆ ಎಂದು ತಂದೆಗೆ ಹೇಳಿಕೊಳ್ಳುತ್ತೆ. ಆಗ ತಂದೆ ಸಮಾಧಾನ ಮಾಡಿ ಹೇಳ್ತಾರೆ, ಇಲ್ಲ ಮಗು, ಹಾಗಿಲ್ಲ ಅಂತ.
ಆ ಮಗು ಹೇಳುತ್ತೆ, ಇಲ್ಲ, ನಾನು ಅತ್ತರೆ ಅಳ್ತಾ ಇದ್ದೆ, ನಾನು ಬೈದರೆ ಮತ್ತೆ ಬೈತಾ ಇದ್ದೆ ಅಂತ ಮಗು ಹೇಳುತ್ತೆ. ಆಗ ತಂದೆ ಜೋರಾಗಿ ಕೂಗಿ ಹೇಳುತ್ತಾರೆ, ನಾನು ನಿನ್ನನ್ನು ಅಣಕಿಸುತ್ತಿಲ್ಲ ಎಂದು. ಆಗ ಪ್ರತಿಧ್ವನಿ ನಾನು ನಿನ್ನನ್ನು ಅಣಕಿಸುತ್ತಿಲ್ಲ ಎಂದು ಬರುತ್ತೆ. ಮಗುವಿಗೆ ಆಶ್ಚರ್ಯವಾಗುತ್ತೆ. ಆಗ ಹೇಳ್ತಾರೆ, ಮಗು, ನಾನು ನಿನ್ನನ್ನು ತುಂಬ ಪ್ರೀತಿಸುತ್ತೇನೆ ಎಂದು. ಆಗ ಬೆಟ್ಟದ ಆಳದ ಕಂದಕದಿಂದ ಮಗು, ನಿನ್ನನ್ನು ನಾನು ತುಂಬ ಪ್ರೀತಿಸುತ್ತೇನೆ ಎಂದು ಪ್ರತಿಧ್ವನಿ ಕೇಳಿಬರುತ್ತೆ. ಗಟ್ಟಿಯಾಗಿ ಮಗುವಿನ ಹೆಸರನ್ನ ತಂದೆ ಕೂಗುತ್ತಾನೆ. ಪ್ರತಿಧ್ವನಿ ಕೇಳಿಬರುತ್ತೆ. ಮಗು ಗಟ್ಟಿಯಾಗಿ ನಗುತ್ತದೆ. ಆಗಲೂ ನಗುವಿನ ಪ್ರತಿಧ್ವನಿ ಕೇಳಿಬರುತ್ತೆ. ಆಗ ತಂದೆ ಹೇಳ್ತಾರೆ, ಮಗು, ನಾವು ಹೇಗಿದ್ದೇವೋ ಈ ಜಗತ್ತು, ಈ ಸಮಾಜ ನಮಗೆ ಅದೇ ರೀತಿ ಕಂಡುಬರುತ್ತೆ, ಅದೇ ರೀತಿ ನಮಗೆ ಪ್ರತಿಕ್ರಿಯಿಸುತ್ತೆ. ನಾವು ನಕ್ಕರೆ, ನಮಗೆ ಸಂತೋಷವಾದರೆ, ನಾವು ಸಂತೋಷಪಟ್ಟರೆ ಈ ಜಗತ್ತು ಸಂತೋಷವಾಗಿ ಕಾಣುತ್ತೆ. ನಾವು ದುಃಖಪಟ್ಟರೆ, ನಾವು ನೋವು ಅನುಭವಿಸಿದರೆ ಈ ಜಗತ್ತಿನಲ್ಲಿ ನೋವೇ ನೋವು ಕಂಡುಬರುತ್ತೆ. ಅದಕ್ಕೆ ದೃಷ್ಟಿ ಇದ್ದಂತೆ ಸೃಷ್ಟಿ ಅಂತ ಹೇಳೋದು. ಸ್ನೇಹಿತರೆ, ನೀವು ದುಃಖದಲ್ಲಿದ್ದರೆ, ಹತಾಶರಾಗಿದ್ದರೆ, ಬೇಗುದಿಯಲ್ಲಿ ಬೇಯುತ್ತಿದ್ದರೆ ಈ ವಿಚಾರವನ್ನು ಒಮ್ಮೆ ಯೋಚಿಸಿ ನೋಡಿ. ನೀವು ಇದ್ದಂತೆ ಈ ಸಮಾಜವಿರುತ್ತೆ ಅನ್ನುವುದನ್ನು ಯಾವತ್ತೂ ಮರೆಯಬೇಡಿ. ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ, ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.